ದಸರಾಗೆ ಹೋಗುವಂತ ಮೆಜಾರಿಟಿ ಆನೆಗಳು ಇಲ್ಲೇ ಇರೋದು. ಅಲ್ಲಿರುವಂಥದ್ದೇ Abhimanyu. ಹೋದ್ಸಲ ಅಂಬಾರಿ ಹೊತ್ತಂತ ಆನೆ ಅದು. Abhimanyu ಹಿಡಿದಂತ ಆನೆ ಇದು.
ಸರಿಯಾಗಿ ಮಡ್ಗವ್ರೆ.
ಓಹೋ ಬಾಸು,
ನಾವು ನಾಷ್ಟ ಮಾಡ್ಬೇಕು, ಮಡಗು.
ಮದ್ವೆ ಆದ್ಮೇಲೆ ಹಿಂಗೇನೆ. ಒನ್ ಆಫ್ the popular ಆನೆ Bheema.
ನಾನು ಕಿಲಿ ಕಿಲಿ ಕೋಮ್ಲಾ.
ಅಲ್ಲಿ ಅಲ್ಲಿ ಆನೆ ಆನೆ ಆನೆ. ಪ್ರತಿ ವರ್ಷ ಬೈಕಲ್ಲಿ ಮಾನ್ಸೂನ್ ರೈಡ್ ಮಾಡೋದಕ್ಕಿಂತ ಮುಂಚೆ ಕಾರಲ್ಲಿ ಒಂದು ಟ್ರಿಪ್ ಪ್ಲಾನ್ ಮಾಡ್ತಾ ಇದ್ವಿ. ಹೋದ್ ಸಲ ನನ್ನ ಕಾರಲ್ಲಿ ಪ್ಲಾನ್ ಮಾಡಿದ್ವಿ, ಬಟ್ ಈ ಸಲ ಮಾಡ್ತಾ ಇರೋ ಪ್ಲಾನು ನಮ್ಮ ರೆಡ್ಡಿ ಕಾರಲ್ಲಿ.
Hi hi uncle, happy journey sir.
ಏನೋ ಫೋನ್ ಪೇ ಮಾಡ್ತಾ ಇದೆಯಾ ಬೆಳೆ ಬೆಳಗ್ಗೆ? ಏನ್ ಸಮಾಚಾರ?
ಸಮಾಚಾರ ಏನ್ ಗೊತ್ತಾ, ಆಕ್ಚುಲಿ ನಾವೆಲ್ಲ ಎಲ್ಗೂ ಆಯ್ಕೊಂಡು ತಿನ್ನಕ್ ಹೋಯ್ತಾ ಇದೀವಿ ಮಚ್ಚ.
ಹಾ ಹಾ ಆಯ್ತಾ?
ಇದೇನ್ ಇದು ಕ್ಯಾಮ್ರಾನ ಇದು?
ಇಲ್ಲಲೇ ಗನ್ನು ಗನ್ನು
ಹಾ ಮತ್ತೆ
ಶೂಟ್ ಮಾಡ್ಬೇಕಾ?
ಟ್ಯಾಕ್ಸಿ ತರ ಪ್ರತಿಯೊಬ್ಬ ಫ್ರೆಂಡ್ನ ಡಿಫ್ರೆಂಟ್ ಲೊಕೇಶನ್ಗಳಿಂದ ಪಿಕ್ ಮಾಡಿಕೊಂಡು ಬೆಂಗಳೂರು ಸಿಟಿ ಬಿಟ್ಟಾಗ ಬೆಳಗಿನ ಜಾವ ನಾಲ್ಕೂವರೆ.
ನಮಸ್ಕಾರ.
ಹಾಯ್ Friends, ಗುಡ್ ಮಾರ್ನಿಂಗ್. ನಾವು ಬಂದು ಇವಾಗ ಹುಣಸೂರಲ್ಲಿದ್ದೀವಿ. ಇವಾಗ ಬಂದ್ಬಿಟ್ಟು ಹೋಟೆಲ್ ಅನ್ನಪೂರ್ಣೇಶ್ವರಿ ಆಗೋಯ್ತು.
ಈ ನನ್ನ ಮಕ್ಕಳು ಒಂದೊಂದಲ್ಲಣ್ಣ.
ಈಗ ಹುಣಸೂರ್ ಹತ್ರ ಇದೀವಿ, ಬ್ರೇಕ್ಫಾಸ್ಟ್ಗೆ ಅಂತ ನಿಲ್ಸಿದ್ದೀವಿ. ಟೈಮ್ ಇನ್ನ ಏಳು ಗಂಟೆನೂ ಆಗಿಲ್ಲ, ಎರಡೂವರೆ ಅವರ್ ಐತೆ ಇನ್ನ Camp ಓಪನ್ ಆಗೋದಕ್ಕೆ. ಇಲ್ಲಿಂದ ಒಂದು ಮೂವತ್ತು ಕಿಲೋಮೀಟ್ರು. ಅವ್ರಿಗೆ ಹೊಟ್ಟೆ ಹಸಿತೈತಂತೆ, ಫಸ್ಟು ನಾಷ್ಟ ಮಾಡೋಣ.
ಹೊಟ್ಟೆ ಹಸಿತೈತೆ, ತಿಂತಾ ಇದೀವಿ. ಆಯ್ತು, ನಾವು ನಾಷ್ಟ ಮಾಡ್ಬೇಕು, ಮಡಗು.
ಮದ್ವೆ ಆದ್ಮೇಲೆ ಹಿಂಗೇನೆ.
ನಮ್ಮ ಹುಡುಗರೆಲ್ಲ ಬ್ಯುಸಿ ಆದ್ರಪ್ಪ, ನನ್ನ ಲೈಫೇ ಟ್ರ್ಯಾಕ್ ಬರ್ಲಿಲ್ಲ.
ಅದು ಬ್ರೇಕ್ ಇದು ಎಸ್ಕಲೇಟರ್, ಅದು ಇದು ಅದು
ಈ ಕಡೆದೇನು ಬ್ರೇಕು ಮಚ್ಚ, ಇದಾ?
ಓಕೆ, ಈಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೊರಟಿದ್ದೀವಿ. ಇಲ್ಲಿಂದ ಒಂದು ಮೂವತ್ತ ಏಳು ಕಿಲೋಮೀಟರ್ ಇದೆ ಎಲಿಫೆಂಟ್ Camp.
ಮತ್ತೆ ಇದು ಕ್ಲಚ್ಚು, ಇದು ಎಸ್ಕಲೇಟ್ರು.
ಒಂಬತ್ತು ಗಂಟೆಗಂತೆ ಓಪನ್ನು. ಟೈಮ್ ಇನ್ನ ಏಳು ಹತ್ತು ಏನೋ ಆಗಿದೆ.
ಅಷ್ಟೇ ನಮ್ಮ ಮುಂದ್ಕೋಗೋದು.
ಹಲೋ, ಎಲ್ಲಿದ್ದೀರಾ ಅಂದ್ರೆ
ಯಾರಿಗೆ ಮಾಡಿದ್ರ ನಮ್ಗ್ಯಾಕೆ ತಲೆ ತಿಂತೀರಾ?
ನಾನು ಕಿಲಿ ಕಿಲಿ ಕೋಮ್ಲಾ. ಯಾವ್ದನ್ನ ಅನಿಮಲ್ ಸೈಟ್ ಆಗ್ತವೆ.
ಅಲ್ಲಿ ಅಲ್ಲಿ ಆನೆ ಆನೆ ಅಲ್ಲಿ ಅಲ್ಲಿ ಆನೆ
ಬಂದ್ ನೋಡ್ರ ನಂದಿ. ಅಲ್ಲಿ ಅಲ್ಲಿ ಆನೆ ಆನೆ ಆನೆ
ಏ ಏ ಆನೆ ಆನೆ ಆನೆ
ಮೂರ್ ಮೂರ್ ಆನೆ ನೋಡ್ರಿ.
ಮರಿ
ಇಲ್ಲಿ ಇಲ್ಲಿ ಇಲ್ಲಿ
ದೀಪಕ್ ಆನೆ ಬೋರ್ಡಲ್ಲಿ ಅಲ್ಲಿ ಹೊಟ್ಟೋಯ್ತಲ್ಲೋ.
ಅವನೇ ಎದ್ದೇ ಬಿಟ್ಟ ಅವನು.
ಈ ನನ್ನ ಮಕ್ಕಳು ಇಷ್ಟು ಬಾಧೆ ಕೊಡ್ತಾವ್ರೆ.
ಇವನೇನೋ ಹಿಂಗೋಗ್ಬಿಟ್ಟ ಅವನು ಒಳಿಕೆ.
ಯಾರು?
ಲೆಫ್ಟಲ್ಲಿ ಕಾರು
ಓಯ್
ಮರಕ್ಕೆ ಗುದ್ಬಿಟ್ಟು ಅವನೇ ಅನ್ಸುತ್ತೆ.
ಸರಿಯಾಗಿ ಮಡ್ಗವ್ರೆ.
ಓಹೋ ಬಾಸು.
ಏನಂತೆ ಹೋಗೋದ ಸುಮ್ಮನೆ.
ಹೋಗೋ ಹೋಗು ಹೋಗು, ಕರ್ನಾಟಕ ಗಾಡಿ ಕೊಡ್ತಾರೆ,
ಹ್ಮ್ ಕರ್ನಾಟಕ ಗಾಡಿಗೆಲ್ಲ ಬಿಡ್ತಾವ್ರೆ.
ತಮಿಳ್ನಾಡು ಗಾಡಿ.
ತಲಕಾವೇರಿ ನೈಂಟಿ ಒನ್ನು
ಹ್ಮ್
ಇನ್ನೂ ಓಪನ್ ಇಲ್ಲ. ಟೈಮ್ ಬಂದು ಸೆವೆನ್ ಫಾರ್ಟಿ ಸಿಕ್ಸ್.
ಮಚ್ಚ, ಇದು ಸ್ಟೆಬಿಲಿಟಿ ಇದು ಎಲ್ಲ ಚೆನ್ನಾಗೈತಲ್ವಾ?
ನಿಲ್ಸು, ಮುಂದಕ್ಕೆ ಹೋಗುತ್ತೆ. ಗೇರಲ್ಲಿ ನಿಲ್ಸಿದ್ದು.
ಗುದ್ದಿದ್ರೆ ಗುದ್ದಿದ್ರೆ ಏನಾಗಲ್ಲ ಅಲ್ವಾ?
ಹಾ
ನಾನು ಬಡವ, ದುಡ್ಡಿಲ್ಲ ನನ್ನ ಹತ್ರ.
ನಾವು ಈ ಪ್ಲೇಸ್ಗೆ ಪ್ಲ್ಯಾನ್ ಹಾಕೋದಕ್ಕೆ ಒಂದು ಮೇನ್ ರೀಸನ್ ಅಂದರೆ ಇಲ್ಲಿರೋವಂಥ ದಸರಾ ಆನೆಗಳು. ಈ Mathigodu ಎಲಿಫೆಂಟ್ Camp ಓಪನ್ ಆಗೋದು ಬೆಳಗ್ಗೆ ಒಂಬತ್ತು ಗಂಟೆಗೆ.
ಎಂಟ್ರಿ ಟಿಕೆಟು ನೂರು ರೂಪಾಯಿ ಅಂತೆ. ಇನ್ನು ಆನೆಗಳು ಬಂದಿಲ್ಲ ಕ್ಯಾಂಪ್ಗೆ. ಅಲ್ಲಿ ಗಂಟ ಅಲ್ಲಿ ಕೂತ್ಕೊಳ್ಳೋಕೆ ಜಾಗ ಮಾಡಿದ್ದಾರೆ. ಸುಮಾರು ಒಂದು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿರುವಂತ ಈ ಒಂದು ಎಲಿಫೆಂಟ್ Camp ಇರೋದು ಕೊಡಗು ಜಿಲ್ಲೆಯಲ್ಲಿ. ದಸರಾಗೆ ಹೋಗುವಂತ ಮೆಜಾರಿಟಿ ಆನೆಗಳು ಇಲ್ಲೇ ಇರೋದು ಈ ಒಂದು ಕ್ಯಾಂಪಲ್ಲೇ. ಇದು ರೀಸೆಂಟಾಗಿ ಮಾಡಿರೋದು ಕ್ಯಾಂಪು, ಅಷ್ಟು ಆನೆಗಳಿಲ್ಲ. ಲೈಟಾಗಿ ಮಳೆ ಬರ್ತಾ ಐತೆ. ಏನ್ ಬಲ್ಕಾಗೈತೆ ಇದು.
ಯಾರೋ ಕೂಗಿದ್ದಿದೆ ನಾವು ಕೂಗಿದ್ದು.
ಏನ್ ಭತ್ತ ಮತ್ತೆ ಬೆಲ್ಲನ ಅದು?
ಹುಲ್ಲು.
ಭತ್ತ ಹುಲ್ಲು ಅಷ್ಟೇ.
ಅಭಿಮಾನಿ ಎಲ್ಲಿ?
Abhimanyu ನೋಡಿ ಎಲ್ಲಿ ಕಟ್ಟಾಕವ್ರೆ.
ಆ ಕಡೆ. ಹಾ ಹಾ
ಹಾ, ಮನೆ ಹತ್ರ ಐತಲ್ಲ ಅದು ಅಭಿಮನ್ಯುನಾ? ಅದ್ ಕರ್ಕೊ ಬರಲ್ವಾ?
ಅದು ಬರ್ತಾನೆ ಅಂದ್ರೆ ಇಲ್ಲಿಗೆ ಬರಲ್ಲ, ಅವನು ಇಲ್ಲಿ ಸ್ನಾನ ಎಲ್ಲ ಮಾಡ್ಬಿಟ್ಟು
ಹಾ ಹಾ
ಹ್ಮ್
ಹೋಗ್ತಾನೆ.
ಹಾ
ಅವ್ನು ಸ್ವಲ್ಪ ಮದದಲ್ಲೇ ಅವನು.
ಇದ್ರ ಹೆಸ್ರೇನು?
ಶ್ರೀಕಂಠ.
ಶ್ರೀಕಾಂತ.
ಶ್ರೀಕಾಂತ್ ಅಲ್ಲ,
ಶ್ರೀಕಾಂತ್ ಅಲ್ಲ ಇದು.
ಶ್ರೀಕಾಂತ್.
ಇದು ಹೋಗುತ್ತಾ ದಸರಕ್ಕೆ?
ಹಾ, ಈ ವರ್ಷ ಬರ್ತಾನೆ ಅವನು.
ಹಾ ಹಾ ಭೀಮನ್ನು Abhimanyu ಹಿಡಿದಿದ್ದು.
ಹ್ಮ್.
Abhimanyu ಹಿಡಿದಂತ ಆನೆ ಇದು.
ಮತ್ತೆ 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 ಮತ್ತೆ.
ಈ ಒಂದು ಕ್ಯಾಂಪ್ನ ಸ್ಪೆಷಾಲಿಟಿ ಏನಂದ್ರೆ ಈಗಿನ ಕ್ಯಾಪ್ಟನ್ ಅಂತ ನೆನೆಸ್ಕೊಳ್ಳುವಂತ Abhimanyu ಆನೆ ಬಳಸಿ ಸೆರೆ ಹಿಡಿದಂತ ಆನೆಗಳು ಈ ಕ್ಯಾಂಪ್ನಲ್ಲಿದ್ದಾವೆ. ನಾವು Camp ಒಳಗಡೆ ಎಂಟ್ರಿ ಕೊಟ್ಟಾಗ ಇನ್ನೂ ಕೆಲವು ಆನೆಗಳು ಕ್ಯಾಂಪಲ್ಲಿ ಇರಲಿಲ್ಲ. ನಾವು ಹೋದ್ಮೇಲೆ ಎಂಟ್ರಿ ಕೊಟ್ಟಂತ ಒನ್ ಆಫ್ the popular ಆನೆ Bheema. ಶ್ರೀಕಂಠ, Bheema, Abhimanyu, ಪಾರ್ಥ, ಭುವನೇಶ್ವರಿ, ಚಾಮುಂಡೇಶ್ವರಿ, ಮಾಸ್ತಿ ಇದೇ ರೀತಿ ಒಟ್ಟು ಈ ಕ್ಯಾಂಪ್ನಲ್ಲಿ ಹದಿನೇಳು ಆನೆಗಳಿವೆ.
ಸ್ನಾನ ಮಾಡ್ಸ್ಕೊಂತೀರ ಓದ್ತೀಯಾ?
ಆಟ ಮಾಡ್ತೈತೆ ಸ್ನಾನ ಮಾಡು ಅಂದ್ರೆ. ಸಾರ್ವಜನಿಕರಿಗೆ ಈ Camp ಓಪನ್ ಆಗಿದ್ದು ಕೆಲವೇ ವರ್ಷಗಳ ಹಿಂದೆ. ಈ ಕ್ಯಾಂಪ್ನ one of the main attraction ಅಂದ್ರೆ ಮೈಸೂರಲ್ಲಿ ಜಂಬೂ ಸವಾರಿಗೆ ಅಂಬಾರಿ ಹೊರುವಂತ ಆನೆ ಕ್ಯಾಪ್ಟನ್ Abhimanyu. ಅಲ್ಲಿರುವಂತದ್ದೇ Abhimanyu. ಏನೋ ಮದ ಬಂದಿದೆ ಅಂತ ಅದನ್ನ ಸೈಡ್ಗೆ ಇಟ್ಟಿದ್ದಾರೆ, ಕರ್ಕೊಂಬಂದಿಲ್ಲ Camp ಒಳಗಡೆಗೆ. ಹೋದ್ಸಲ ಅಂಬಾರಿ ಹೊತ್ತಂತ ಆನೆ ಅದು. ಗಂಡಾನೆಗಳಿಗೆ ದಂತ ಇರುತ್ತೆ, ಹೆಣ್ಣಾನೆಗಳಿಗೆ ದಂತ ಬದಲು ಕೋರೆ ಇರುತ್ತೆ. ನಾವು ಈ Camp ವಿಸಿಟ್ ಮಾಡಿದಾಗ ನಮಗೆ ಕಾಣಿಸಿದಂಥ ಎರಡೇ ಎರಡು ಹೆಣ್ಣಾನೆಗಳು ಭುವನೇಶ್ವರಿ ಹಾಗೂ ಚಾಮುಂಡೇಶ್ವರಿ. ಸರ್, ಏನ್ ಇದ್ರ ಹೆಸರು?
ಚಾಮುಂಡೇಶ್ವರಿ ಇದು, ಭುವನೇಶ್ವರಿ.
ಹಾ, ಚಾಮುಂಡೇಶ್ವರಿ, ಭುವನೇಶ್ವರಿ.
ದಂತ ಬರಲ್ಲ ಹೆಣ್ಣು.
ದಂತ ಬರಲ್ಲ. ಓಕೆ.
ಆಫ್ರಿಕಾದಲ್ಲಿ ಎರಡು ಇರುತ್ತೆ, ಹೆಣ್ಣು ಗಂಡ ಇರುತ್ತೆ.
ನಾವು ಹೋದಂಥ ಟೈಮಲ್ಲಿ ಆನೆಗಳನ್ನ ದಸರಾ ಕರ್ಕೊಂಡು ಹೋಗೋದಕ್ಕೆ ಪ್ರಿಪ್ರೇಷನ್ ನಡೀತಾ ಇತ್ತು. ಅಲ್ಲಿದ್ದಂಥ ಆನೆಗಳಿಗೆ ವೆಯ್ಟ್ ಚೆಕ್ ಮಾಡ್ತಾಯಿದ್ರು. ವೆಯ್ಟ್ ಚೆಕ್ ಮಾಡಿ ಅದು ಆರೋಗ್ಯವಾಗಿದೆ ಅಂತ ಗೊತ್ತಾದ್ಮೇಲೆ ದಸರಾ ಕರ್ಕೊಂಡು ಹೋಗೋದಕ್ಕೆ ರೆಡಿ ಮಾಡ್ತಾರೆ. ಟನ್ ಲೆಕ್ಕದಲ್ಲೇ ಇರ್ತವೆ ಇವೆಲ್ಲ. ವೆಯ್ಟ್ ಚೆಕ್ ಮಾಡ್ತಾವ್ರೆ, ರಿವರ್ಸ್ ಗೇರ್ ಹಾಕವ್ರೆ. ಎಷ್ಟು ಸಣ್ಣ ಪುಟ್ಟ ಅಡ್ಜಸ್ಟ್ ಮಾಡ್ತಾರಲ್ಲ ಅದನ್ನ.
ಎಷ್ಟು ಕೆಜಿ ಆಯ್ತಣ್ಣ?
ಅವೆಲ್ಲ ಹೇಳಲ್ಲ, ಕೊಟ್ಟಿರೋದು ನೂರು ರೂಪಾಯಿ ಅಷ್ಟೇ ನೀನು. ಈಗ ಎಲಿಫೆಂಟ್ Camp ನೋಡ್ಕೊಂಡು ಇರುಪು ಫಾಲ್ಸ್ ಕಡೆ ಹೋಗ್ತಾ ಇದೀವಿ. ಇರುಪು ಫಾಲ್ಸ್ ಇಲ್ಲಿಂದ ಅರೌಂಡ್ ಫಾರ್ಟಿ ಕಿಲೋಮೀಟರ್ಸ್ ಇದೆ. Camp ಏನೋ ದುಬಾರೆ ಮತ್ತೆ ಸಕ್ಕರೆ ಬೈಲ್ ಕಂಪೇರ್ ಮಾಡಿದ್ರೆ ಏನು ಅಂತ ಏನಿಲ್ಲ,
ಹೇಳು ಹೇಳು, ಏನೇನು ಹೇಳ್ತೀಯ ಹೇಳು.
ಅಷ್ಟೇ.
ಅಷ್ಟೇನಾ? ಕಟ್ ಮಾಡು.
ಕಟ್ ಮಾಡು.
ಹೌದು.
ಕೊಡಗು ಕರ್ನಾಟಕ ರಾಜ್ಯದ ಒಂದು ಸುಂದರವಾದ ಜಿಲ್ಲೆ. ಹೋಗ್ತಾ ಇರೋ ಜಾಗದ ಜೊತೆಗೆ ಹೋಗ್ತಾ ಇರೋ ದಾರಿ ಕೂಡ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈ ಊರು.
ಕಾರ್ನರಿಂಗ್ ಮಾತ್ರ ಸೈಕಾಗಿ ಬರ್ತಿತ್ತು ಕಣ.
ಆಗ್ಲೇ ಎರಡು ವಿಕೆಟ್ ಡೌನು. ರೂಟ್ ಮಾತ್ರ ಸಕ್ಕತ್ತಾಗೈತೆ. ರೆಡ್ಡಿ ಸಖತ್ ಎಂಜಾಯ್ ಮಾಡ್ತಾವನೆ ಕಾರ್ನರಿಂಗ್ ಎಲ್ಲ. ಮಳೆ ಬೇರೆ ಬಂತು. ಟೈಮ್ ಬಂದು ಹತ್ತು ಐವತ್ತಾಯ್ತು. ಹತ್ತು ಕಿಲೋಮೀಟರ್ನ ಇದೆ ಅಷ್ಟೇ ಇರುಪು ಫಾಲ್ಸ್ಗೆ. ಮುಂದಿನ ತಿಂಗಳು ಮಾನ್ಸೂನ್ ರೈಡ್ ಐತೆ. ಹೋದ್ ಸಲ ಮಾನ್ಸೂನ್ ರೈಡ್ ಮಾಡೋದಕ್ಕಿಂತ ಮುಂಚೆ ನನ್ನ ಕಾರಲ್ಲಿ ಹೋಗಿದ್ದು ಮೈಸೂರು ಸೈಡು. ಇವಾಗ ಕೊಡಗು ಸೈಡ್ ಬಂದಿದ್ವಿ. ಹೆಬ್ಬಾಳೆ, ಗೋಣಿಕೊಪ್ಪ, ಪೊನ್ನಂಪೇಟೆ, ಹುದಿಕೇರಿ, ಶೆಟ್ಟಿಗೇರಿ ಮುಖಾಂತರ ಹೋಗುವಂತ ಈ ದಾರಿ ಒನ್ ಆಫ್ the beautiful ಅಂತ ಹೇಳ್ಬೋದು. ಜೊತೆಗೆ ಈ ಮುಂಗಾರು ಮಳೆ. ನಮ್ಮ ಮುಂದಿನ ಡೆಸ್ಟಿನೇಷನ್ ಕೊಡಗು ಜಿಲ್ಲೆಯ ಕೇರಳ ಕರ್ನಾಟಕ ಬಾರ್ಡರ್ಗೆ ಸಮೀಪ ಇರುವಂತ ಇರುಪು ಫಾಲ್ಸ್. ಅಲ್ಲಿ ಫಾಲ್ಸು ಅಲ್ಲಿ ಟಾಪಲ್ಲಿ ಕಾಡ್ನಾಯಿ.
ವಿಡಿಯೋ ಎಲ್ಲ ಮಾಡಬಾರ್ದು ಹಂಗೆ.